ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ರೂಪಾ. ಇವತ್ತಿನ ರೆಸಿಪಿ ಬಂದು ಕಡಲೆ ಮಿಠಾಯಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಬಾಣಲಿನ ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಈ ಬಿಸಿಯಾದ ಬಾಣಲಿಗೆ 1 ಕಪ್ ಆಗುವಷ್ಟು ಕಡಲೆಕಾಯಿ ಬೀಜವನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಯಿನ ಫ್ರೈ ಮಾಡೋದಕ್ಕೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಕಡಲೆಕಾಯಿ ಹುರಿಯುವಾಗ ಅದು ತುಂಬಾ ಬೇಗನೆ ಕಪ್ಪಾಗಿಬಿಡುತ್ತೆ, ಬಟ್ ಒಳಗಡೆ ಎಲ್ಲ ಅದು ಬೆಂದಿರೋದಿಲ್ಲ. ಹಾಗಾಗಿ ನಾನು ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನಿವಾಗ ಇದನ್ನು ಒಂದು 5 ನಿಮಿಷ ಫ್ರೈ ಮಾಡಿಕೊಂಡಾಗ ಕಲರ್ ಯಾವ ರೀತಿ ಚೇಂಜ್ ಆಗ್ತಾಯಿದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನೋಡ್ತಾ ಇದ್ದೀರಲ್ಲ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ಹಾಗೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನಿವಾಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಕಂಪ್ಲೀಟ್ ಕೂಲ್ ಆಗಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ಕಂಪ್ಲೀಟ್ ಕೂಲಾಗಿದೆ. ನೋಡಿ, ನಾನು ಮುಟ್ತಾ ಇದ್ದರೆ ಸ್ವಲ್ಪ ಕೈಗೆ ಬಿಸಿ ಅಂತ ಅನ್ನಿಸ್ತಾ ಇಲ್ಲ. ಹಾಗೆ ಕೂಡ ಅದನ್ನು ಸ್ವಲ್ಪ ಈ ರೀತಿ ಉಜ್ಜಿದ್ರೆ ಸಿಪ್ಪೆ ಮತ್ತು ಬೇಳೆ ಎರಡೂ ಕೂಡ ಬೇರೆ ಆಗ್ತಾಯಿದೆ. ಇದನ್ನು ನಾವಿವಾಗ ಕಂಪ್ಲೀಟ್ ಸಿಪ್ಪೆ ಮತ್ತು ಬೇಳೆ ಎರಡೂ ಕಂಪ್ಲೀಟಾಗಿ ಬೇರೆ ಮಾಡ್ಕೋಬೇಕು. ನೋಡಿ, ನಾನಿವಾಗ ಇದನ್ನು ನೀಟಾಗಿ ಸಿಪ್ಪೆ ತೆಗೆದು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಇದನ್ನು ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ಅಂದರೆ ತುಂಬ ನುಣ್ಣಗೆಲ್ಲ ಪೌಡ್ರ್ ಆಗೋದೆಲ್ಲ ಬೇಡ, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. Just mixie on and off, on and off ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಪೌಡ್ರ್ ಆದರೆ ಸಾಕಾಗುತ್ತೆ. ಹಾಗೆ ನಾನು ಉಳಿದಿರೋಂಥದ್ದನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೋತಾ ಇದ್ದೀನಿ. ಬನ್ನಿ, ನಾವಿವಾಗ ಪಾಕ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಒಂದು ಅಳತೆಯ ಕಪ್ನಲ್ಲಿ ಕಡಲೆಕಾಯಿ ಬೀಜನ ತಗೊಂಡಿದ್ದೆ. ಅದೇ ಕಪ್ನಲ್ಲಿ ಈಗ 3/4 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಅದಕ್ಕೆ 1/4 ಕಪ್ ನೀರನ್ನು ಸೇರಿಸ್ಕೊಂಡು ಇದನ್ನು ಕೈ ಆಡ್ತಾ ಇದ್ದೀನಿ. ಈ ರೀತಿ ನಾವು ಕೈ ಆಡಲಿಲ್ಲ ಅಂದರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ನಾವು ಇದನ್ನು ಕೈ ಆಡ್ತಾನೆ ಇರಬೇಕು.
ಒಂದು ಕಡೆ ಪಾಕ ರೆಡಿ ಆಗುವಷ್ಟರಲ್ಲಿ ನಾವು ಒಂದು ಪ್ಲೇಟ್ ಅಥವಾ ಮಣೆ ಯಾವುದಿರುತ್ತೆ ಅದರಲ್ಲಿ ನಾವು ಒಂದು ಚಮಚ ತುಪ್ಪವನ್ನು ನಾವು ಇದಕ್ಕೆ ಸೇರಿಸಿ ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅದು ಪಾಕ ರೆಡಿ ಆದ ತಕ್ಷಣ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ನಾವು ಸೆಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ, ಹಾಗೆ ಪಾಕ ಬರಲಿಕ್ಕೂ ಇವಾಗ ಶುರುವಾಗ್ತಾ ಇದೆ. ನಾನು ತೋರಿಸ್ತೀನಿ ನಿಮಗೆ ಪಾಕ ಯಾವ ರೀತಿ ಬರುತ್ತೆ, ಹಾಗೆ ಯಾವ ರೀತಿ ಬಂದರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ತೋರಿಸ್ತೀನಿ. ಪಾಕ ಸರಿ ಇದೆಯಾ ಅಂತ ನೋಡಲಿಕ್ಕೆ ನಾನು ಮೊದಲಿಗೆ ಒಂದು ಪ್ಲೇಟ್ಗೆ ನೀರನ್ನ ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಬೆಲ್ಲದ ಪಾಕನ ಹಾಕೋತಾ ಇದ್ದೀನಿ. ಹಾಕೊಂಡಾಗ ಅದು ಈ ರೀತಿ ನಾವು ಈ ರೀತಿ ಕೈಯಲ್ಲಿ ಮುಟ್ಟಿ ಒಂದು ಕಡೆ ಸೇರಿಸಿದ್ರೆ ಅದು ನೀಟಾಗಿ ಅಂಟಬೇಕು, ಹಾಗೆ ಗಟ್ಟಿ ಕೂಡ ಅನ್ನಿಸ್ಬೇಕು. ಇದಿನ್ನೂ ಆ ರೀತಿ ಅನ್ನಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಇನ್ನೂ ಒಂದೆರಡು ನಿಮಿಷ ಹೀಗೆ ನಾನು ಕುದಿಸ್ಕೊತಾ ಇದ್ದೀನಿ. ನಾನಿವಾಗ ಮತ್ತೊಂದು ಸತಿ ಪಾಕನ ಚೆಕ್ ಮಾಡ್ಕೋತೀನಿ, ಇದು ಕರೆಕ್ಟಾಗಿ ಬಂದಿದೆಯೋ ಬಂದಿಲ್ವೋ ಅಂತ ಇವಾಗ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ನಾನಿವಾಗ ಚೆಕ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಪಾಕನ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಹಾಕೊಂಡಾಗ ಅದು ಸ್ವಲ್ಪ ಗಟ್ಟಿನೂ ಆಗಿದೆ, ಹಾಗೆ ಪ್ಲೇಟ್ಗೆ ಹಾಕಿದ್ರೆ ಅದು ಪ್ಲೇಟ್ಗೆ ತುಂಬ ಕಚ್ಕೋತಾ ಇದೆ. ಹಾಗೆ ನೋಡ್ತಾ ಇದ್ದೀರಲ್ವಾ, ನೋಡಿ ಕೈಗೆ ಚೂರು ಪಾಕ ಕೈಗೆ ಅಂಟ್ತಾ ಇಲ್ಲ. ಹಾಗೆ ನಾನು ಇದನ್ನು ಕೆಳಗಡೆ ಬಿಟ್ಟಾಗ ಟಣ್ ಅಂತ ಸೌಂಡ್ ಬರುತ್ತೆ. ಅದು ಸೌಂಡ್ ಬರುತ್ತೆ ನೋಡಿ, ಆವಾಗ ಇದು ಕರೆಕ್ಟಾಗಿ ಪಾಕ ಮಾಡಲಿಕ್ಕೆ ಕರೆಕ್ಟಾಗಿದೆ ಅಂತ ಅರ್ಥ. ನಾವಿದು ಈ ರೀತಿ ಗಟ್ಟಿ ಆಗದೇ ನಾವು ಇದಕ್ಕೆ ಪುಡಿ ಮಾಡ್ಕೊಂಡಿರೋ ಪೌಡ್ರನ್ನ ಸೇರಿಸ್ಕೊಂಬಿಟ್ರೆ ಕಡಲೆ ಮಿಠಾಯಿ ಒಂಥರ ಅಂಟಂಟಾಗ್ಬಿಡುತ್ತೆ, ಗಟ್ಟಿಯಾಗಿ ಅನಿಸೋದಿಲ್ಲ, ಅದು ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ.
ನಾನಿವಾಗ ಈ ಪಾಕಕ್ಕೆ ಪುಡಿ ಮಾಡಿ ಇಟ್ಕೊಂಡಿರೋಂಥ ಕಡಲೆಕಾಯಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಿದ್ದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಇದೇ ರೀತಿ ನಾವು ಮಿಕ್ಸ್ ಮಾಡ್ತಾ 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 ಅದು ನೀಟಾಗಿ ತಳ ಬಿಡುತ್ತೆ. ತಳ ಬಿಡೋ ತನಕ ಹೀಗೆ ಕೈ ಆಡ್ತಾ ಇರಬೇಕು. ನೋಡ್ತಾಯಿರಿ ಹಾಗೆಯೇ ಈಗ ಎಷ್ಟು ನೀಟಾಗಿ ತಳ ಕಚ್ಕೋತಾ ಇಲ್ಲ, ಅದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ತಿರುಗಿಸ್ತಾ ಇದ್ದರೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿ ನಾವು ಆವಾಗಲೇ ಸೆಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪ್ಲೇಟ್, ಅದಕ್ಕೆ ಇದನ್ನು ನಾನಿವಾಗ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವಿವಾಗ ಬಿಸಿ ಇರುವಾಗಲೇ ನೀಟಾಗಿ ಸೆಟ್ ಮಾಡ್ಕೋಬೇಕು. ಯಾಕಂತಂದರೆ ಇದು ಸ್ವಲ್ಪ ಆರೋಗ್ಬಿಟ್ರು ಕೂಡ ಸೆಟ್ ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇದು ಬಿಸಿ ಇರುವಾಗಲೇ ನಾನು ಇದನ್ನು ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಲಟ್ಟಣಿಗೆಯಿಂದ ನಾನು ನೀಟಾಗಿ ಇದನ್ನು ಈಕ್ವಲ್ ಮಾಡಿಕೊಂಡು, ಯಾಕಂದರೆ ಇದು ತುಂಬ ದಪ್ಪ ಇದ್ದರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ, ಮಕ್ಕಳಿಗೂ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ತೆಳುವಾಗಿ ನಾನು ಇದನ್ನು ಇವಾಗ ಲಟ್ಟಿಸ್ಕೋತಾ ನಾನಿವಾಗ ಒಂದು ಚಾಕುವಿನ ಸಹಾಯದಿಂದ ಈ ಎಡ್ಜಸ್ನೆಲ್ಲ ನೀಟಾಗಿ ಈಕ್ವಲಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸೆಟ್ ಮಾಡ್ಕೊಂಡಾಗಿದೆ. ನಾನು ಇವಾಗಲೇ ಇದಕ್ಕೆ ನನಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಮಾರ್ಕ್ ಮಾಡೆಲ್ಲ ಆಗಿದೆ. ಇದನ್ನು ಇವಾಗ ನಾವು ಕಂಪ್ಲೀಟ್ ಕೂಲ್ ಆಗ್ಲಿಕ್ಕೆ ಬಿಡಬೇಕು. ಒಂದು 3 ಅವರ್ಸ್ ಬಿಟ್ಟರೆ ಇದು ನೀಟಾಗಿ ಕಂಪ್ಲೀಟ್ ಕೂಲ್ ಆಗುತ್ತೆ. ನೋಡಿ, ಇವಾಗ ನಾನು ಒಂದು 2 ಅವರ್ಸ್ ಬಿಟ್ಟಾಗಿದೆ. ಇವಾಗ ತೋರಿಸ್ತಾ ಇದ್ದೀನಲ್ವ, ಮುಟ್ಟಿದ್ರೆ ಅದು ಒಂಚೂರು ಬಿಸಿ ಅಂತಲೂ ಅನ್ನಿಸ್ತಾ. ನಾನಿವಾಗ ಒಂದು ಚಾಕುವಿನ ಸಹಾಯದಿಂದ ನೀಟಾಗಿ ಇದನ್ನು ಬಿಡಿಸ್ಕೊತಾ ಇದ್ದೀನಿ. ಯಾಕಂದರೆ ಅದು ಗಟ್ಟಿ ಇರುತ್ತಲ್ವ, ಹಾಗಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ನಾನಿವಾಗ ಒಂದು ಚಾಕುವಿನ ಸಹಾಯದಿಂದ ಇದನ್ನು ಬಿಡಿಸ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಬಿಡಿಸ್ಲಿಕ್ಕೆ ಬರಲಿಲ್ಲ ಅಂತಂದರೆ ಸ್ಟವ್ ಮೇಲೆ ನಾವೇನು ಹಾಕಿಟ್ಟಿರ್ತೀವಿ ಆ ಪಾತ್ರೆನ ಒಂಚೂರು ಬಿಸಿ ಮಾಡಲಿಕ್ಕಿಟ್ಟರೆ ಅದು ಆರಾಮಾಗಿ ತೆಗೆಯೋದಕ್ಕೆ ಈಸಿ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಇದನ್ನು ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಎಷ್ಟು ನೀಟಾಗಿ ಕಟ್ಟಾಗ್ಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಈಸಿಯಾಗಿ ಕಟ್ ಕೂಡ ಆಗ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ನಿಮ್ಮ ಮನೇಲಿರೋ ಮಕ್ಕಳಿಗೆ ಮಾಡಿಕೊಡಿ, ದೊಡ್ಡವರು ಕೂಡ ತಿನ್ಬೋದು, ಬರೀ ಮಕ್ಕಳೇ ಅಂತೇನಲ್ಲ. ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ.